ಸೆಕ್ರೆಟರಿ ಅವರೇ, ನಿಮ್ಮ ಪಂಚಾಯತಿನಲ್ಲಿ ಎಷ್ಟು ಜನ ನೌಕರರು ಕೆಲಸ ಮಾಡ್ತಾ ಇದ್ದೀರಿ? ಇಪ್ಪತ್ತ್ ಮೂರು ಜನ. ಎಲ್ಲರೂ ಕೇಂದ್ರ ಸ್ಥಾನದಲ್ಲೇ ಇದ್ದಾರಾ? ಹಾ, ಯಾರ್ಯಾರು ಇದ್ದಾರೆ ಕೇಂದ್ರ ಸ್ಥಾನದಲ್ಲಿ ಹೇಳಿ? ಕೇಂದ್ರ ಸ್ಥಾನದಲ್ಲಿ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ? ಹಾ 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 ಪಿಡಿಒ ಡೈಲಿ ಬರ್ತಾರ ಅಂತೆಲ್ಲ ಕಣ್ರಿ ನಾ ಹೇಳಿದ್ದು. ಕೇಂದ್ರ ಸ್ಥಾನದಲ್ಲಿ ಇದ್ದೀರಾ ನೀವು? ಬಾಡಿಗೆ ಭತ್ಯೆ ತಕತಾ ಇದ್ದಾರಾ? ಹಾ, ಸುಳ್ಳು ಹೇಳ್ಬೇಡ್ರಿ. ಬಾಡಿಗೆ ಭತ್ಯೆ ತಕತಿಲ್ವೇನ್ರಿ? ಪಿ ಡಿ ಒ ಬಾಡಿ ಇಲ್ಲ ಇಲ್ಲ, ನನ್ನ ಮಾತು ಉತ್ತರ ಕೊಡ್ರಿ. ಪಿ ಡಿ ಒ ಸೆಕ್ರೆಟರಿ ಬಾಡಿಗೆ ಭತ್ಯೆ ತಕತಾ ಇದ್ದೀರೋ ತಕತಾ ಇಲ್ವೋ? ಹಾಗಂತ ಕಾನೂನು ಇದೆಯಾ? ಹಾಗಂತ ಕಾನೂನು ಇದೆಯಾ? ಸರ್ಕಾರ ಗ್ರಾಮೀಣ ಭಾಗದಲ್ಲಿ ಸಮಸ್ಯೆಯನ್ನ ಆಲ್ಸಕ್ಕೋಸ್ಕರನೇ ಇವರೆಲ್ಲ ನಮ್ಮ ತೆರಿಗೆ ಹಣದಿಂದ, ಇವ್ರು ಯಾರು ಅಲ್ಲ, ಜಿಲ್ಲಾಧಿಕಾರಿ ಜಿಲ್ಲೆಯ ಮೊದಲ ಕೂಲಿ ಹೇಗೆಯೋ ಹಾಗೆ ಪಿ ಡಿ ಒ ಸೆಕ್ರೆಟರಿ ಗ್ರಾಮ ಪಂಚಾಯತಿಯ ಕೂಲಿ. ನಾವೆಲ್ಲ ಓನರ್ಗಳು. ಇವರ ಕೇಂದ್ರ ಸ್ಥಾನದಲ್ಲಿ ವಾಸ ಮಾಡಿ ಜನರ ಸೇವೆ ಮಾಡಿ ಅಂತ ಹೇಳಿ ಇವ್ರಿಗೆಲ್ಲ ಬಾಡಿಗೆ ಭತ್ಯೆ ಕೊಡ್ತದ. ದಯಮಾಡಿ ಯಾರು ಚಪ್ಪಾಳೆ ಹೊಡಿಬೇಡಿ. ಇವ್ರಿಗೆಲ್ಲ ಬಾಡಿಗೆ ಭತ್ಯೆ ಕೊಡ್ತದ. ಇವರು ಕೇಂದ್ರ ಸ್ಥಾನದಲ್ಲಿ ಇಲ್ಲದೆ ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾರ ಅಂದ್ರೆ ಇವ್ರ ಮೇಲೆ ನಾವು ಫೋಟೋ ಟಿಕೆಟ್ ಹಾಕ್ಬೋದು. ಹಾಕವ ಹಾಕವ
ಹಾಕ್ಬಿಡಿ, ಇಲ್ಲ ಕೇಸ್ ಹಾಕ್ಬೇಕು ಅವ್ರ ಮೇಲೆ ಅಂತ. ಹಾಕ್ಬೇಕು.
ಮತ್ತೆ ಯಾಕೆ ನೀವು ಕೇಂದ್ರ ಸ್ಥಾನದಲ್ಲಿ ವಾಸ ಮಾಡ್ತಾ ಇಲ್ಲ? ಎಷ್ಟು ವರ್ಷ ಆಯ್ತು ನೀವು ಬಂದಿಲ್ಲ ಈಗ? ನಾಲ್ಕು ವರ್ಷ. ಪ್ರತಿ ತಿಂಗಳು ನಿಮ್ಗೆ ಫೀ ಎಷ್ಟು ತಗೋತಿದ್ದಾರೆ ಬಾಡಿಗೆನ? ಬಾಡಿಗೆ ಭತ್ಯೆ ಎಷ್ಟು ಕೊಡ್ತಿದಾರೆ ಒಂದ್ ತಿಂಗಳಿಗೆ? ಹಾ ಹೇಳ್ರಿ. ಹಾ ಆಯ್ತಪ್ಪ, ಆಯ್ತಲ್ವಾ? ಮೂರ್ ಸಾವಿರನೇ ಕಟ್ಕೊಳ್ರಿ. ವರ್ಷಕ್ಕೆ ಎಷ್ಟಾಯ್ತು?
ಮೂವತ್ತಾರು ಸಾವಿರ.
ಮೂವತ್ತಾರು ಸಾವಿರ ಆಯ್ತು. ನಾಲ್ಕು ವರ್ಷಕ್ಕೆ ಎಷ್ಟಾಯ್ತು?
ನಾಲ್ಕು ವರ್ಷ ಒಂದ್ ಲಕ್ಷ ಮೂವತ್ತು ಸಾವಿರ ಚಿಲ್ಲರೆ ಆಯ್ತು.
ಅದನ್ನೆಲ್ಲ ನಿಮ್ ತಾವು ವಸೂಲಿ ಮಾಡವ. ಯಾಕೆ ನೀವು ಮೋಸ ಮಾಡ್ಬೇಕು ಸಾರ್ವಜನಿಕರಿಗ? ಇವ್ರು ಹೇಳ್ತಾ ಇರ್ತಕ್ಕಂಥದ್ದು ಸಮಸ್ಯೆನೆಲ್ಲ ನಿಮ್ ಜವಾಬ್ದಾರಿ ಕಣ್ರಿ. ಅದು ನಿಮ್ ಜವಾಬ್ದಾರಿ ನೀವು ನಿರ್ವಹಿಸಣೆ ಮಾಡಿ ನಿರ್ವಹಣೆ ಮಾಡಕ್ ಆಗದ ಮೇಲೆ ನಿಮ್ಗೆ ಬದ್ಧತೆ ಇದೆ ಇಲ್ಲಿ ಕೆಲಸ ಮಾಡೋದಕ್ಕ? ಅಲ್ಲ, ಸರ್ಕಾರಿ ನೌಕರ ಆಗಂಟ ಕಾಲು ಕೈ ಹಿಡಿತಿದಾರಿ. ಸರ್ಕಾರಿ ನೌಕರ ಆದ ತಕ್ಷಣ ಏನ್ ಕೊಂಬ್ ಬಂದ್ಬಿಟ್ಟದ? ಮತ್ತೆ ಯಾಕೆ ಮತ್ತೆ ಇಷ್ಟು ಜನ ಬಂದು ಕೂತ್ಕೊಳ್ಳೋ ಅವಶ್ಯಕತೆ ಏನಿದ್ದದ ಇಲ್ಲಿ? ಈಗ ನಿಮ್ ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ಕೆರೆಗಳಿದೆ? ಕೆರೆಗಳು ಎಷ್ಟಿದೆ ನಿಮ್ ಪಂಚಾಯತಿ ವ್ಯಾಪ್ತಿನಲ್ಲಿ? ಪ್ಲೀಸ್ ದಯಮಾಡಿ ನಿಮ್ ಕೈ ಮುಗಿತೀನಿ, ಯಾರು ಮಾತಾಡ್ಬೇಡಿ. ಪಂಚಾಯತಿ ವ್ಯಾಪ್ತಿನಲ್ಲಿ ಎಷ್ಟು ಕೆರೆಗಳಿದೆ? ಇಪ್ಪತ್ತೊಂಬತ್ತು ಕೆರೆಯಲ್ಲಿ ಎನ್ ಆರ್ ಇ ಜಿ ಯೋಜನೆಯಡಿ ಎಷ್ಟು ಕೆರೆಗಳನ್ನ ಅಭಿವೃದ್ಧಿ ಪಡಿಸಿದ್ದಾರೆ? ಅಲ್ಲಪ್ಪ, P D O P D O ಅಂತ ನೀನ್ ಯಾಕ್ರಿ ಬಂದ್ರಿ ಇಲ್ಲಿಗ? ಏನು ಎಷ್ಟು ವರ್ಷದಿಂದ ಎನ್ ಆರ್ ಇ ಜಿ ಯೋಜನೆ ಜಾರಿ ಬಂದು ಎಷ್ಟು ವರ್ಷ ಆಯ್ತು?
ಹಾ, ಹದಿನ ಎಷ್ಟು ಹದಿನೈದು ವರ್ಷದಿಂದ ಇಪ್ಪತ್ತೊಂಬತ್ತು ಕೆರೆ ಅಭಿವೃದ್ಧಿ ಪಡ್ಸಕ್ ಆಯ್ತಿರ್ಲಿಲ್ವಾ? ಎಲ್ಲಿ ಮಾಡಿದಿರಿ? ಯಾವ ಕೆರೆ? ನೀವ್ ಯಾವ ಕೆರೆ ಮಾಡಿದಿರಿ ಹೇಳ್ರಿ? ಹಾ, ಒಂದ್ ವಿಚಾರ ತಿಳ್ಕೊಳ್ಳಿ, ನೀವು ಈ ರೀತಿ ಮೋಸ ಮಾಡಿ ಹಣ ಮಾರೋದಾದ್ರ ಜೈಲಿ ಮುದ್ದೆ ಮುರಿಬೇಕಾಯ್ತದ. ಆ ಕೆಲಸ ಏನ್ ಮಾಡ್ಬೇಕು ನೀವು? ಇಲ್ಲಿರ್ತಕ್ಕಂಥವ್ರಿಗೆ ನಾವು ಹೇಳ್ಕೊಡ್ತೀವಿ ಏನ್ ಮಾಡ್ಬೇಕು ಅನ್ನೋದ್ನ, ಆಯ್ತಾ? ಮುದ್ದೆ ಮುರಿಬೇಕು ಇಲ್ಲ ಮನೇಲಿ ಟಿಫನ್ ತಿನ್ಬೇಕು, ನೀವು ಯೋಚನೆ ಮಾಡಿ. ಕರೆಕ್ಟ್ ಮುದ್ದೆ ಮುರಿಬಾರ್ದು ಅಂದ್ರೆ ಕರೆಕ್ಟ್ ಆಗಿ ಸಾರ್ವಜನಿಕರು ಕೆಲಸ ಮಾಡಿ. ನಿಮ್ ಪಿ ಡಿ ಹೇಳಿ ಈ ರೀತಿ ಬಂದಿದ್ರು ರೈತ ಸಂಘದವರು, ಮುದ್ದೆ ಮುರಿಯಕ್ ಹೋಗವ, ಮನೇಲಿ ಹೆಂಡತಿ ಮಾಡ್ದಿದ್ದ ಅನ್ನ ತಿನ್ನವ ಅಂತ ಯೋಚನೆ ಮಾಡಿ, ಆಯ್ತಾ? ಈಗಾಗ್ಲೇ ಹೇಳಿದ್ರು ನನ್ನ ಸ್ನೇಹಿತರು, ಉದ್ಯೋಗ ಖಾತ್ರಿ ಯೋಜನೆ ಅಡಿಲಿ ಅರಣ್ಯ ವ್ಯಾಪ್ತಿಯಲ್ಲಿ ಕೆಲಸ ಮಾಡ್ತಾವ್ರ ಅಂತ. ಅದಕ್ಕೆಲ್ಲ ಎನ್ ಆರ್ ಮೇಲೆ ಆಗಿದೆಯಾ? ವಿಡಿಯೋ ಮಾಡಿದರೆ ಜನ ಕೆಲಸ ಮಾಡೋದ್ನ ಯಾವಕ? ಇಲ್ಲಿ ವರ್ಗ ಇಲ್ಲಿ ವರ್ಗ ಅರಣ್ಯ ವ್ಯಾಪ್ತಿನಲ್ಲಿ ಯಾವುದೇ ಕೆರೆ ಕಟ್ಟೆಗಳು ಅಭಿವೃದ್ಧಿ ಯೋಜನೆಗಳನ್ನ ಉದ್ಯೋಗ ಖಾತ್ರಿ ಯೋಜನೆ ಅಡಿಲಿ ಕೆಲಸ ಮಾಡಿಲ್ವಾ? ಹಾ, ಅದು ವಿಡಿಯೋ ಆಗಿದೆಯಾ? ಬರ್ರಿ, ಯಾರೋ ಇಪ್ಪತ್ತು ಜನ ಕರ್ಕೊಂಡು ಫೋಟೋ ಹೊಡಿಸ್ಬಿಡೋದಲ್ಲ ನಾನು ಹೇಳಿದ್ದು. ಅಲ್ಲಿ ಕಾರ್ಮಿಕರು ಕೆಲಸ ಮಾಡಂತದ್ದು ವಿಡಿಯೋ ಆಗಿದೆಯಾ? ಹಾಗಾದ್ರೆ ನೀವು ಸರ್ಕಾರಕ್ಕೆ ಏನು ವರದಿ ಕೊಡ್ತಾ ಇದ್ದೀರಿ? ಎಷ್ಟು ಕೋಟಿನ ನೀವು ಎಲ್ಲ ಇಲ್ಲಿ ತನಕ ಲಪ್ಟಾಯಿಸಿದ್ದೀರಿ? ಅದು ಯಾರ ದುಡ್ಡು ಅದು? ನಿಮ್ ಸಂಬಳದ ದುಡ್ಡ, ನಾಗರಿಕರ ದುಡ್ಡ? ಅದನ್ನ ಸರಿ ಸರಿಯಾದ ರೀತಿಯಲ್ಲಿ ಸದುಪಯೋಗ ಪಡಿಸ್ಕೋಬೇಕಲ್ವಾ? ಇಬ್ರು ಮೂರ ಮುರಿಯಕ್ ಹೋಗ್ಬೇಕಾಯ್ತದ, ಮುದ್ದೆ ಅರಣ್ಯ ಇಲಾಖೆಯವರು ಹೋಗ್ಬೇಕಾಯ್ತದ, ನೀವು ಹೋಗ್ಬೇಕಾಯ್ತದ. ಯಾಕಂದ್ರೆ ಇಲ್ಲಿ ಇಬ್ರು ಆರೋಪಿ ಸ್ಥಾನದಲ್ಲಿ ಇದ್ದಾರೆ, ಅಪರಾಧಿಗಳಾಗ್ಬೇಡಿ. ಈಗ ಏನೇನು ಹೇಳೋರು ಅದನ್ನೆಲ್ಲ ಎಷ್ಟು ದಿನದೊಳಗೆ ಬಗೆಹರಿಸ್ತೀರಿ? ಈಗ ಇದೆಯಾ ಇಲ್ವಾ? ಇದೆ ಅಲ್ವಾ? ಹೆಚ್ಚುವರಿಯಾಗಿ ಏನೇನ್ ದುಡ್ಡು ತಕೊಂಡವ್ರ, ನೀವು ಯಾರ್ಯಾರು ಹೆಚ್ಚುವರಿ ದುಡ್ಡನ್ನ ಕೊಟ್ಟಿದ್ದಾರೆ ಈ ಗ್ರಾಮ ಘಟಕದ ಅಧ್ಯಕ್ಷನ ಕೊಡಿ. ಇನ್ನೊಂದಿನ ಕಾರ್ಯಕ್ರಮ ಲಂಚ ಮರು ವಸೂಲಿ ಕಾರ್ಯಕ್ರಮ ಮಾಡೋ, ಅರ್ಥ ಆಯ್ತಿದ್ಯಾ? ಇಂದ ನಾವೆಲ್ಲ ಸ್ಟೂಡೆಂಟ್ಗಳಾಗಿದ್ದಾಗ ಈ ರೀತಿ ಕಾರ್ಯಕ್ರಮಗಳನ್ನ ಮಾಡಿ ವಾಪಸ್ ಹಣ ಕೊಡ್ತಿತ್ತು. ಸೆಕ್ರೆಟರಿ ಅವರೇ, ನಿಮ್ಗೆಲ್ಲ ಗೊತ್ತಿರ್ತದೆ ರೈತ ಸಂಘ ಏನೇನ್ ಕೆಲಸ ಮಾಡಿತ್ತು ಅಂತ. ನೀವು ಯಾರ್ಯಾರು ಹಣನ ಹೆಚ್ಚುವರಿಯಾಗಿ ಮಾಟಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ನಾಗರಿಂದ ವಸೂಲಿ ಮಾಡಿದ್ದಾರೆ ಭ್ರಷ್ಟಾಚಾರ ಹಣನ, ಸರ್ಕಾರದ ನಿಯಮರ ಅಷ್ಟನ್ನ ಇಟ್ಕೊಂಡು ಹಣನ ನೀವೇ ಕೊಟ್ರ ಬಚಾವ್, ಅವ್ರವ್ರನ್ನ ಕರೆದು ಗೌಪ್ಯವಾಗಿ, ಇಲ್ಲ ಅಂದ್ರ ನಾವೇ ಮರು ವಸೂಲಿ ಕಾರ್ಯಕ್ರಮ, ಲಂಚ ಮರು ಕಾರ್ಯಕ್ರಮನ ಹಮ್ಮಿಕೋಬೇಕಾ? ಇಡೀ ಜಿಲ್ಲೆಯಲ್ಲಿ ಬರ್ತದ ಲಂಚ ಮರು ವಸೂಲಿ ಕಾರ್ಯಕ್ರಮ ಅಂದ್ರೆ ಸುಲಭದ ಕಾರ್ಯಕ್ರಮ ಅಲ್ಲ. ಇಡೀ ಜಿಲ್ಲಾ ಮೀಡಿಯಾ ನಿಮ್ಮ ಡೆಲ್ಲಿ ತನಕ ಹೋಯ್ತದ ವಿಚಾರ, ಅರ್ಥ ಆಯ್ತಾ? ಅದ್ ಮಾಡ್ಬೇಕು. ನೀವ್ ಹೇಳಿದ್ರಲ್ಲ ಆರೋಗ್ಯದ ದುಡ್ಡು ಕಟ್ಸ್ಕಡಿಮೆ ಅಂತ, ಈ ಗ್ರಾಮಕ್ಕ ಒನ್ not eight ಬಿಡಿಸಿದಾರೆ.
ಏನ್ರಮ್ಮ? ನೂರೆಂಟು ಆಂಬುಲೆನ್ಸ್ ತುರ್ತು ಸೇವೆ ಇಲ್ಲಿ ಇದೆಯಾ? ಅಲ್ಲಪ್ಪ, ಇಷ್ಟು ಮಟ್ಟದ ರೋಡ್ ಅದ ಅಂದ್ರೆ ನಿಜವಲ್ಲ ಬಂದನ. ಅದನ್ನೇ ಈಗ ಹೇಳಿದ್ರಲ್ಲ ಅವರು, ಆರೋಗ್ಯಕ್ಕೆ ಇಷ್ಟು ರೂಪಾಯಿ ಸೆಸ್ಸು ಅಂತ. ಈಗ ಸೆಸ್ ಕಟ್ಟೋದು ಏನಕ್ಕೆ? ಸರ್ವಿಸ್ಗೋಸ್ಕರ ಅಲ್ವಾ? ನೀವು ಸರ್ವಿಸ್ ಹಣ ಕಟ್ಸ್ಕೊಂಡ್ಮೇಲೆ ನೀವು ಸೇವೆ ಕೊಡ್ಬೇಕಾ ಕೊಡ್ಬೇಕಾ? ತಕ್ಷಣ ತುರ್ತಾಗಿ ಒಂದು ವಾರದೊಳಗ ಮಿನಿಮಮ್ ಎರಡು ಒನ್ not eight ಇಲ್ಲಿಯ ಹಾಸ್ಪಿಟ್ಲಿ ಕಡ್ಡಾಯವಾಗಿರ್ಬೇಕು. ಯಾಕಂತಂದ್ರ ಯಾವ ಟೈಮ್ಲಿ ಏನ್ ಬೇಕಾದ್ರೂ ಆಗ್ಬೋದು. ಅವ್ರ ಪ್ರಾಣ ಉಳಿಬೇಕು ಅಂದಿದ್ರ ಹಿಂದ ಇದ್ ನಡೀತಲ್ಲ ಗೊತ್ತಾ, ಪಕ್ಕದಲ್ಲಿ ಯಾವ್ದೋ ಸುಳ್ಳುವಾಡಿ ಪ್ರಕರಣ, ಇಲ್ಲಿ ತುರ್ತು ಸೇವೆ ಇದ್ದಿದ್ರೆ ಒಂದು ಜೀವ ಉಳ್ಕತ್ತಿರ್ಲಿಲ್ವಾ? ಉಳ್ಕತ್ತಿತ್ತ ಉಳ್ಕತ್ತಿರ್ಲಿಲ್ವಾ ಜೀವ? ಆಯ್ತಾ? ಅದರಿಂದ ಹೇಳಿ, ನಿಮ್ ಸರ್ಕಾರ ಕೇಳ್ರಿ. ಸರ್ಕಾರ ಯಾರು ನಿಮ್ದಲ್ಲ, ನಮ್ದು. ನಾವೇ ಸರ್ಕಾರ ಅಂದ್ರ ಯಾರು ಅಲ್ಲ, ಓಟ್ ಹಾಕಿರೋರು ನಾವು, ಉತ್ಕಪಟ್ಟಿ ಹಿಡ್ಕೊಂಡು ಪ್ರಶ್ನೆ ಮಾಡೋರು ನಾವೇ. ಅವ್ರ ಕೆಲಸ ಮಾಡಕ್ಕವ್ರ ಕೆಲಸ ಮಾಡೋದು ಯಾವ ರೀತಿ ಕೆಲಸ ಮಾಡಿಸ್ಬೇಕು ಅನ್ನೋದನ್ನ ನೀವು ಪ್ರತಿಯೊಬ್ರು ಧೈರ್ಯವಾಗಿ ಕೇಳ್ಕೊಂಡು ನಿಮ್ ನಿಮ್ ಕೆಲಸ ಮಾಡಿಸ್ಕೊಳ್ಳಿ. ಅದರಿಂದ ಈ ಗ್ರಾಮಕ್ಕೆ ಕಡ್ಡಾಯವಾಗಿ ಎರಡು ಒನ್ not eight ವಾಹನ ಬೇಕು. ಇವತ್ತೇ ನೀವು ತುರ್ತು ಸಭೆ ಕರೆದ್ರು ಸರಿ, ಅದನ್ನ ರೆಜುಲೇಷನ್ ಮಾಡಿ ಈ ಗ್ರಾಮಕ್ಕೆ ಎರಡು ಬರ್ಬೇಕು. ಮತ್ತೆ ಇಲ್ಲಿ ತನಕ ಇಲ್ಲಿ ಏನೇನ್ ರೆಕಾರ್ಡ್ ಆಗದ ಅದೆಲ್ಲ ಒಂದು ಸಿಡಿ ಈ ಗ್ರಾಮ ಘಟಕದ ಅಧ್ಯಕ್ಷರು ಬರ್ಬೇಕು. ಯಾಕಂದ್ರೆ ಇಲ್ಲಿ ಭ್ರಷ್ಟಾಚಾರದ ಬಗ್ಗೆ ಆಗದ, ಇಲ್ಲಿ ಏನೇನು ಲೋಪದೋಷಗಳಾಗದ ಅನ್ನೋದ್ರ ಬಗ್ಗೆ ಆಗದ, ಎಲ್ಲ ನಮ್ಗೆ ದಾಖಲೆ ಬೇಕು. ಅದರಿಂದ ಇಲ್ಲಿ ಅರ್ಪಿತ್ ರಾಜ್ ಅರ್ಪಿತ್ ರಾಜ್ ಹತ್ರ ಅಥವಾ ಅವ್ರದ್ದು ನೀವು ಸಿಡಿ ರಿಪೇರಿ ಇದ್ದದ ಓಡ್ತಾ ಇದ್ದದ ಅದು ಸಿ ಸಿ ಕ್ಯಾಮ್ರಾ, ಆ ಆಗ ಸಾಕ್ಷಿ ಅದೇ ಸಾಕು ನಮ್ಗ. ಅದನ್ನ ಕೊಡ್ರಿ, ಈಸ್ಕೊಳ್ರಿ ನೀವು ಅದನ್ನ ಮಾಹಿತಿಗೆ ಮಾತಾಡಕ.
ಸರಿಯಾಗಿ ಡಾಕ್ಟರ್ ಇಲ್ಲ ಸರ್. ಇಷ್ಟು ದೊಡ್ಡ ಪಂಚಾಯ್ತಿ ಆದ್ರೆ ಡಾಕ್ಟರ್ ಇರಲ್ಲ ಯಾಕೆ ಸರ್ ಅಲ್ಲಿ? ಇಲ್ಲ, ನೀವು ಪಂಚಾಯತಿ ಅವ್ರು ಹಾಕ್ಬೋದಲ್ಲ, ಮಾತಾಡಿ, ಯಾಕೆ ಹಾಕ್ಬೇಕಾಗಲ್ಲ? ಪಂಚಾಯ್ತಿ ಅವ್ರು ಹಾಕ್ಬೋದಲ್ಲ, ಮಾತಾಡಿ, ಯಾಕೆ ಹಾಕ್ಬೇಕಾಗಲ್ಲ? ಮೀಟಿಂಗ್ ಮಾಡಿ ಮೆಂಬರ್ ಎಲ್ಲ ಪಾಸ್ ಮಾಡಿ ಒಂದು ಡಾಕ್ಟರ್ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇರ್ಬೇಕಂತ ಹಾಕ್ಬೋದಲ್ಲ ಸರ್?